ನಮಸ್ಕಾರ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನೀವು ಯಾವುದಾದ್ರೂ business start ಮಾಡಿದರೆ ಅಥವಾ ಮಾಡಬೇಕು ಅನ್ಕೊಂಡಿದ್ರೆ ಈ ವಿಡಿಯೋ ನಿಮಗೆ ಭಾಳ important ಆಕತಿ. ಯಾಕಂದ್ರೆ ನಾವು ಏನರ business ಮಾಡ್ಬೇಕು ಅಂದ್ರೆ ಒಂದು ಹೆಸರು ಇಟ್ಟು ಇಟ್ಟೇ ಇಟ್ಟಿರ್ತೀವಿ, ಇಡ ಇಡಲೇಬೇಕಾಕತಿ. ಅದ್ರ ಜೊತೆಗೆ ಲೋಗೋನು ಕೆಲವೊಬ್ರು ಯೂಸ್ ಮಾಡ್ತಾರೆ, ಕೆಲವೊಬ್ರು ಯೂಸ್ ಮಾಡಲ್ಲ. ಆದ್ರೆ ಯಾವುದೇ business ದೊಡ್ಡಕ್ಕೆ ಬೆಳಿಬೇಕು ಅಂತಂದ್ರೆ ಅದಕ್ಕೊಂದು brand name ಬೇಕಾಕತಿ, ಅದಕ್ಕೊಂದು ಲೋಗೋನು ಬೇಕಾಗೇ ಆಕತಿ. ನಾವೇನಾದರೂ ನಮ್ಮ ಇವತ್ತು ನಮ್ಮ business ಸಣ್ಣದೈತಿ ಅಂತ ಹೇಳಿ ನಾವು ಮನ್ಸಿಗೆ ಬಂದದ್ದು ಹೆಸರು ಇಟ್ಕೊಂಡು, ಮನ್ಸಿಗೆ ಬಂದದ್ದು logo ಮಾಡ್ಕೊಂಡು ನಾವು business ಚಾಲೂ ಮಾಡಿದ್ವಿ ಅಂತಂದ್ರೆ ನಾಳೆ ಅದು business ದೊಡ್ಡಗೆ ಬೆಳೀತು ಅಂತ ತಿಳ್ಕೊ ತಿಳ್ಕೊಳ್ರಿ. ಆ ಹೆಸರು ನಿಮಗೆ ಅಲ್ಲಿಲ್ಲ, ಅವೈಲೇಬಲ್ ಇಲ್ಲ, ಆ ಹೆಸರು ಬೇರೆ ಹೆಸರಲ್ಲೇ trade mark registry ಒಳಗೆ ರಿಜಿಸ್ಟರ್ ಆಗೈತಿ ಅಂತಂದ್ರೆ ನೀವು ಮಾಡಿದ ಎಫರ್ಟ್ ಎಲ್ಲನೂ ನೀರಾಗ ಹಾಕ್ದಂಗೆ ಆಕತಿ. ಆಮೇಲೆ ನೀವು ಯಾರಾದರೂ ಯಾರಾದರೂ ಬೇರೆಯವ್ರ ಹೆಸರನ್ನು, ನೀವು ಬೇರೆಯವ್ರ ಲೋಗೋವನ್ನು, ಸಿಮ್ಲರ್ ಇರೋಂಥ ಲೋಗೋನ, ಹೆಸರನ್ನು ನೀವು ಯೂಸ್ ಮಾಡ್ಕೊಂಡು business ಮಾಡಿದರೆ ಆ ವ್ಯಕ್ತಿ, ಅಂದ್ರೆ ಯಾರು ರಿಜಿಸ್ಟರ್ ಮಾಡ್ಯಾರಲ್ಲ ಆ ವ್ಯಕ್ತಿ ಏನಾದರೂ ನಿಮ್ಮ ಮ್ಯಾಲೆ ಕೇಸ್ ಹಾಕಿದ್ರೆ ಅದಕ್ಕೆ ಕಂಪೆನ್ಸೇಷನ್ ಕೊಡ್ಬೇಕಾಕತಿ. ಈಗ ನಾನು ಮೊದಲು ನಿಮಗೆ intellectual property ಏನು ಅನ್ನೋದನ್ನು ಶಾರ್ಟಾಗಿ ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ಈಗ ಏನಾದ್ರು ನೀವು ಸಪೋಸ್ ಒಂದು ಏನೋ ಒಂದು business product, business ಅಥವಾ product, ಸರ್ವಿಸ್ ಇರ್ಬೋದು, product ಇರ್ಬೋದು, ಆ ಬಿಸ್ನೆಸ್ಸನ್ನು ಮಾಡಾಕತ್ತೀರಿ, ಹತ್ತಾರು ವರ್ಷದಿಂದ ಮಾಡ್ಕ್ಯಂತ ಬಂದಿರಿ, ನಿಮ್ಮ ಹೆಸರು ಮಾರ್ಕೆಟ್ನಾಗ ಒಳ್ಳೆ ಡೆವಲಪ್ ಆಗೈತಿ, ನಿಮ್ಮ ಹೆಸರು ಹೇಳಿಬಿಟ್ರೆ ಆ ಬ್ರ್ಯಾಂಡು ಆ product ಮೂಮೆಂಟ್ ಆಕತಿ. ಅಂಥ ಹೊತ್ನಾಗ ಇನ್ನೊಬ್ಬನ ಬಂದು ನಿಮ್ಮದೇ ಹೆಸರು ಇಟ್ಕೊಂಡು product ಲಾಂಚ್ ಮಾಡಿದ್ರೆ ನೀವೇನು ಇಷ್ಟು ವರ್ಷ ಕಷ್ಟಪಟ್ಟಿರ್ತೀರಲ್ಲ ಅದೆಲ್ಲ ಅವನಿಗೆ ಅನುಕೂಲ ಆಕತಿ. ಅವನಿಗೆ ನಿಮ್ಮ ದುಡಿಮೆನ, ನಿಮ್ಮ ಶ್ರಮವನ್ನು ಅವನು ಕ್ಯಾಶಾಗಿ ಕನ್ವರ್ಟ್ ಮಾಡೋದಕ್ಕೆ ಅನುಕೂಲ ಆಕತಿ. ಈ ಥರ ಆಗ್ಬಾರ್ದು ಅಂತಂದು ಗೌರ್ಮೆಂಟ್ನವ್ರು ಏನು ಮಾಡ್ತಾರೆ, intellectual property registry registry ಇರ್ತವೆ. ಚೆನ್ನೈ, ಮುಂಬೈ, ಕಲ್ಕತ್ತಾ, ಡೆಲ್ಲಿ ಒಳಗೆ ನಾಲ್ಕು ಆಫೀಸ್ ಇರ್ತವೆ. ಅಲ್ಲಿ ನಾವು ನಮ್ಮ ಬ್ರ್ಯಾಂಡನ್ನು, ನಾವು ಏನು business ಮಾಡ್ತೀವಿ ಅಥವಾ product ಅಥವಾ ಸರ್ವಿಸ್ದು ಬಿಸ್ನೆಸ್ದು ಬ್ರ್ಯಾಂಡ್ ನೇಮನ್ನು ರಿಜಿಸ್ಟ್ರಿ ಮಾಡ್ಕೊಂಡ್ರೆ ನಮ್ಮ brand name ಮೇಲೆ ಬೇರೆ ಯಾರೇ ಏನೇ ರಿಜಿ business start ಮಾಡಿದರೆ, business ಮಾಡಿದರೆ ಅವರಿಗೆ ನಾವು ಕೇಸ್ ಹಾಕಿ ಆ ಹೆಸರಿಂದ ನೀವು business ಮಾಡಬೇಡ್ರಿ ಅಂತ ಹೇಳೋದಕ್ಕೆ ಒಂದು ದಾರಿ ಇರ್ತೈತಿ. ಇಲ್ಲಿ ಹಂಗೆ ಒಂದು ಸಣ್ಣದು ಎಕ್ಸಾಂಪಲ್ ಕೊಡಾಕ್ತ ನಿಮಗೆ. February two thousand twenty five ಒಳಗೆ ಇಲ್ಲಿ ಡೆಲ್ಲಿ ಹೈಕೋರ್ಟ್ ಏನು ಮಾಡೈತಿ ಅಂತಂದ್ರೆ ಅಮೆಝಾನ್ ಕಂಪ್ನಿಗೆ ಮುನ್ನೂರ ನಲ್ವತ್ತು ಕೋಟಿ ಕಾಂಪೆನ್ಸೇಷನನ್ನು ಬಿ ಎಚ್ ಪಿ ಸಿ ಅನ್ನೋ ಬ್ರ್ಯಾಂಡ್ಗೆ ಕೊಡೋದಕ್ಕೆ ದಿಲ್ಲಿ ಹೈಕೋರ್ಟು ಡೈರೆಕ್ಷನ್ ಮಾಡ್ತತಿ, ಹೇಳ್ತತಿ. ಯಾಕಂತಂದ್ರೆ ಬಿ ಎಚ್ ಪಿ ಸಿ ಅನ್ನೋ ಒಂದು ಲೋಗೋವನ್ನು ಅಮೆಜಾನ್ನರು ತಮ್ಮ ಟೆಕ್ಸ್ಟೈಲ್ ಬ್ರ್ಯಾಂಡಾಗಿ ಸಿಮಿಲರ್ ಇದ್ದಂಥ ಒಂದು ಬ್ರ್ಯಾಂಡನ್ನು ಯೂಸ್ ಮಾಡ್ಕೊಂಡು business ಮಾಡಿರ್ತಾರೆ. ಅದಕ್ಕೆ ಬಿ ಎಚ್ ಪಿ ಸಿ ಅಂತ ಅವರು ಕೇಸ್ ಹಾಕಿರ್ತಾರೆ. ಆವಾಗ ಕೋರ್ಟು ಮುನ್ನೂರ ನಲ್ವತ್ತು ಕೋಟಿ ರೂಪಾಯಿಯನ್ನು ಬಿ ಎಚ್ ಪಿ ಸಿಗೆ ಕೊಡಿಸ್ತತಿ.
ಅದಕ್ಕೋಸ್ಕರ ನಾವು ಏನೇ business ಮಾಡಲಿ, ಏನರ ಸ್ಟಾರ್ಟ್ ಮಾಡೀವಪ್ಪ ಅಂತಂದ್ರೆ ಮೊದ್ಲು ನಾವು ಮಾಡ್ಬೇಕಾಗಿರೋ ಕೆಲಸ ಅಂತಂದ್ರೆ ಆ ಹೆಸರು ಹುಡ್ಕೋದು ಏನೈತಲ್ಲ, ಅದನ್ನು ಒಳ್ಳೆ ಜಾಣ್ತನದಲ್ಲಿ ಹುಡ್ಕೋಕತಿ. ಆ ಹೆಸರಿಂದ ಬೇರೆ ಯಾವುದು business ಇರಬಾರ್ದು, ಯಾವುದು product ಇರಬಾರ್ದು. ಅಂಥ ಹೆಸರನ್ನು ಉಪಯೋಗ ಮಾಡ್ಕೊಂಡು ನಾವು business ಮಾಡೋದ್ರಿಂದ ನಾವು safe ಆಗಿರ್ತೀವಿ. ಮತ್ತು ಇನ್ನೊಂದು ಏನು ಅಡ್ವಾಂಟೇಜ್ ಅಂತಂದರೆ, ನಾವು ಪಟ್ಟಂಥ ಪರಿಶ್ರಮ ಅಂದರೆ ನಾವು ಭಾಳಷ್ಟು ಸಾರಿ ಹೆಸರನ್ನು ಬಿಲ್ಡ್ ಮಾಡೋದಕ್ಕೆ, ಬ್ರ್ಯಾಂಡನ್ನು ಬಿಲ್ಡ್ ಮಾಡೋದಕ್ಕೆ ಭಾಳ ಕಷ್ಟಪಟ್ಟಿರ್ತೀವಿ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಅಂತ ಮಾಡಿರ್ತೀವಿ, ಅದಕ್ಕೆ ನಾವು ನೂರಾರು ಸರ್ವಿಸ್ ಕೊಟ್ಟಿರ್ತೀವಿ. ಏನೆಲ್ಲ ಮಾಡಿ ಕಲ್ಲು ಹೊತ್ತು ಆ ಬ್ರ್ಯಾಂಡನ್ನು ನಾವು ರಿಜಿಸ್ಟರ್ ಮಾಡಿರ್ತೀವಿ. ಮಾರ್ಕೆಟ್ನಾಗ ಆ ಹೆಸರಿಗೆ ಒಂದು ವ್ಯಾಲ್ಯೂವನ್ನು ನಾವು ಬರೋಂಗೆ ಮಾಡಿರ್ತೀವಿ. ಒಮ್ಮೆಲೆ business ಭಾಳ ದೊಡ್ಡದಾತು ಅಂದಾಗ ನಾವು ರಿಜಿಸ್ಟರ್ ಮಾಡೋಕೆ ಹೋಗ್ಬಿಡ್ತೀವಿ. ಆಲ್ರೆಡಿ ಅಲ್ಲಿ business ಆಗಿರಂಗೆ ಬೇರೆ ಯಾವ್ದಾರು ರಿಜಿಸ್ಟರ್ ಆಗಿರ್ತಾರೆ. ಅದಕ್ಕೋಸ್ಕರ ಮತ್ತೆ ಹೊಸದಾಗಿ ಅಡ್ವರ್ಟೈಸ್ಮೆಂಟಿಗೆ ಕಾಸ್ಟ್ ಖರ್ಚು ಮಾಡ್ಬೇಕಾಕತಿ, ಅದಕ್ಕೆ ಖರ್ಚು ಮಾಡ್ಬೇಕಾಕತಿ. ಅದೆಲ್ಲ ನಾವು safe ಆಗ್ಬೇಕು ಅಂತಂದ್ರೆ ಮೊದಲು ನಾವು ಯಾವುದೇ business start ಮಾಡಲಿ, ಅದಕ್ಕಿಂತ ಮೊದ್ಲು ನಮ್ಮದು trade mark ಬೇರೆ, ನಮ್ಮ trade mark, ನಮ್ಮ ಬ್ರ್ಯಾಂಡು ಬೇರೆ ಯಾರು ಯೂಸ್ ಮಾಡಾಕತ್ತಾರ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳೇಬೇಕಾಕತಿ. ಸಾಧ್ಯ ಆದ್ರೆ ರಿಜಿಸ್ಟ್ರು ಮಾಡಲೇಬೇಕಾಕತಿ. ಹಾಗಾದ್ರೆ ಈ ಬ್ರ್ಯಾಂಡ್ ನೇಮನ್ನು, ಟ್ರೇಡ್ ಮಾರ್ಕನ್ನು ರಿಜಿಸ್ಟರ್ ಮಾಡೋದು ಹೆಂಗೆ ಅಂತಂದು ಇವತ್ತು ತಿಳ್ಕೊಳಣ. ಪೂರ್ತಿ ಇಂಡಿಯಾದಾಗ ನಾವು trade mark ರಿಜಿಸ್ಟರ್ ಮಾಡಬೇಕು, ಪೇಟೆಂಟ್ ರಿಜಿಸ್ಟರ್ ಮಾಡಬೇಕು ಅಂತಂದ್ರೆ ನಾಲ್ಕು ಕಡೆ ಆಫೀಸ್ ಸಿಗ್ತವು. ಒಂದು ಚೆನ್ನೈ, ಮುಂಬೈ, ಕಲ್ಕತ್ತಾ, ಆಮೇಲೆ ದೆಲ್ಲಿ ಒಳಗದವು. ನಮ್ಮದು ಜುರಿಡಿಕ್ಷನ್ ಯಾವ ಏರಿಯಾಕ್ಕೆ ಯಾವುದಕ್ಕೆ ಬರ್ತೈತಿ? ಯೂಶ್ವಲಿ ನಾವು ಕರ್ನಾಟಕದವರಾಗಿದ್ದರಿಂದ ನಮ್ಮ ಚೆನ್ನೈ ಆಫೀಸ್ ಇರ್ತೈತಿ. ಚೆನ್ನೈದಾಗ ನಾವು ಟ್ರೇಡ್ ಮಾರ್ಕ್ ಅಪ್ಲಿಕೇಶನನ್ನು ಫೈಲ್ ಮಾಡ್ಬೇಕಾಕತಿ, ಬ್ರ್ಯಾಂಡ್ name ಅಪ್ಲಿಕೇಶನನ್ನು ಫೈಲ್ ಮಾಡ್ಬೇಕಾಕತಿ. ಅದಕ್ಕೆ ನಾವು ಏನು ಮಾಡ್ಬೇಕು ಅಂತಂದ್ರೆ ಮೊದ್ಲು ಟ್ರೇಡ್ ಮಾರ್ಕ್ ಸೈಟ್ ಅಂತ ಐತಿ, I P site, intellectual property site ಅಂತ ಐತಿ. ಅಲ್ಲಿ ಪಬ್ಲಿಕ್ ಸರ್ಚ್ ಅಂತ ಇರ್ತೈತಿ. ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಅಂತಂದರೆ ನಮ್ಮದು product, ಸರ್ವಿಸ್ಸು, ಈಗ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ ತಿಳ್ಕೊರಿ ಎಕ್ಸಾಂಪಲ್ಗೆ, ಅದ್ರದ್ದು ಕ್ಲಾಸ್ ಯಾವುದು ಅಂತ ಮೊದಲು ತಿಳ್ಕೊಬೇಕಾಕತಿ. ನಾವು ಕ್ಲಾಸ್ ಯಾವ್ದು ತಿಳ್ಕೊಬೇಕಂತಂದ್ರೆ ಗೂಗಲ್ನಾಗ ಸರ್ಚ್ ಮಾಡಿದ್ರೆ ಸಾಕು, tours and travels class trademark class ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಎಲ್ಲಾರ ಒಂದು ಕಡೆ ಒಂದು ನಾಲ್ಕೈದು ಸೈಟ್ನಾಗ ಗೊತ್ತಾಗಕತಿ, ನಿಮಗೆ ಕ್ಲಾಸ್ ಗೊತ್ತಾಕತಿ. ಇಲ್ಲ ಅಂತಂದ್ರೆ intellectual property ಸೈಟ್ನಾಗೂ ನಿಮ್ಮ ಕ್ಲಾಸನ್ನು ನಾವು ಸರ್ಚ್ ಮಾಡ್ಕೋಬೋದು. ಒಂದು ಸರಿ ನಿಮ್ಮದು ಕ್ಲಾಸ್ ಯಾವುದು ಅಂತ ಗೊತ್ತಾತು ಅಂತಂದ್ರೆ ಅಲ್ಲಿ ಪಬ್ಲಿಕ್ ಸರ್ಚ್ ಅಂತಂದು ಏನೈತಲ್ಲ, ಇಲ್ಲಿ ಪಬ್ಲಿಕ್ ಸರ್ಚ್ ಒಳಗೆ ಹೋಗಿ ನಿಮ್ಮದು ವರ್ಡ್ ಅಥವಾ ಲೋ ವರ್ಡ್ ಮಾರ್ಕ್ ಹಾಕೋದು, ನಿಮ್ದು ಹೆಸರನ್ನು ಹಾಕೋದು, ಆ ಕ್ಲಾಸನ್ನು ಕೆಳಗೆ ಹಾಕೋದು. ಕೆಳಗೆ ಹಾಕಿ ಸರ್ಚ್ ಮಾಡಿದ್ರೆ ಅಲ್ಲಿ ಯಾವಾರ ರಿಜಿಸ್ಟ್ರ್ ಇದ್ರೆ ಅಷ್ಟು ಬಂದ್ಬಿಡ್ತಾವೆ ಲಿಸ್ಟ್. ರಿಜಿಸ್ಟ್ರ್ ಇಲ್ಲ ಅಂದ್ರೆ ನೋ ರಿಸಲ್ಟ್ ಅಂತ ಬರ್ತೈತಿ.
ಇಲ್ಲಿ ನಾವು ಇಲ್ಲಿ ನಾವು ಒಂದು ತಿಳ್ಕೊಬೇಕಾಗಿದ್ದು ಅಂತಂದ್ರೆ, ರಿಜಿಸ್ಟ್ರ್ ಇಲ್ಲ ಅಂತಂದ್ರೆ ನನಗೆ ಸಿಕ್ತು ಅಂತ ಅಂತ ಅರ್ಥ ಅರ್ಥ ಅಲ್ಲ. ಯಾಕಂದ್ರೆ ನಿಮಗಿಂತ ಮೊದ್ಲು ಯಾರಾದರೂ ಆ ಬ್ರ್ಯಾಂಡ್ ನೇಮನ್ನು ಯೂಸ್ ಮಾಡಾಕತ್ತಿದ್ರು, ಅವಂದು ಪ್ರಯಾರಿ ಪ್ರಯಾರಿಟಿ ಇತ್ತು, ಇವನ್ ರಿಜಿಸ್ಟ್ರ್ ಮಾಡಿಲ್ಲ ಅಂದರೂ ನಾಳೆ ಅವನು ಆ ಬ್ರ್ಯಾಂಡ್ name ಮೇಲೆ ಅವನು ಕ್ಲೇಮನ್ನು ಮಾಡ್ಬೋದು. ಅವನು ಕೋರ್ಟ್ಗೆ ಹೋಗಿ ಆ ಬ್ರ್ಯಾಂಡ್ ನೇಮನ್ನು ನಂದದು, ನಾನು ಅವನಿಗಿಂತ ಮೊದ್ಲು ಯೂಸ್ ಮಾಡೀನಿ ಅಂಥೇಳಿ ಆ ಬ್ರ್ಯಾಂಡ್ ನೇಮನ್ನು ಅವನು ರಿಜಿಸ್ಟ್ರ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಾಗತ್ತೆ ಅಂತಂದ್ರೆ, ಇವನ್ ಗೂಗಲ್ನಾಗ ಎಲ್ಲಾರ ಸರ್ಚ್ ಮಾಡಿರಿ, ಆ ಹೆಸರು ಗೂಗಲ್ನಾಗ ಐತೋ ಎಲ್ಲಾರ ಗೂಗಲ್ನಾಗ ಇದ್ದರೂ ನಿಮಗೆ ಆ ಹೆಸರನ್ನು ನೀವು ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ದು ಹೆಸರು ಬ್ರ್ಯಾಂಡ್ ನೇಮು ಯುನೀಕ್ ಆಗಿರಲಿ. ಒಂದು ಸಾರಿ ನಾವು ಟ್ರೇಡ್ ಮಾರ್ಕನ್ನು ಡಿಸೈಡ್ ಮಾಡಿದ್ವಿ, ಟ್ರೇಡ್ ಮಾರ್ಕನ್ನು ಬ್ರ್ಯಾಂಡ್ ನೇಮನ್ನು ಸರ್ಚ್ ಮಾಡಿ ಎಲ್ಲಿ ಅವೈಲೇಬಲ್ ಇಲ್ಲ, ಗೂಗಲ್ನಾಗೂ ಇಲ್ಲ, ಸರ್ಚ್ ರಿಸಲ್ಟ್ ಒಳಗೂ ಇಲ್ಲ, ಪಬ್ಲಿಕ್ ಸರ್ಚ್ ಒಳಗೂ ಇಲ್ಲ ಅಂದಾಗ ಅದನ್ನು ನಾವು ಚೆನ್ನೈನಾಗ ಯಾರಾದರೂ ಅಟೋರ್ನಿಯನ್ನು ಹಿಡ್ಕೊಂಡು ಅವ್ರ ಥ್ರೂನು ಅಪ್ಲೈ ಮಾಡ್ಬೋದು. ಅಥವಾ ಈಗ ಆನ್ಲೈನ್ನಾಗ ಅಪ್ಲೈ ಮಾಡೋದೈತಿ, ಅಪ್ಲೈ ಮಾಡೋದಕ್ಕೆ ಡಿಜಿಟಲ್ ಸರ್ಟಿಫಿಕೇಟ್ ಅವೆಲ್ಲ ಬೇಕಾಕತಿ. ನಮ್ಮ ಕಡೆಗೆ class two class three digital signature ಇತ್ತು ಅಂದ್ರೆ ಅಪ್ಲೈ ಮಾಡೋದಕ್ಕೆ ಆನ್ಲೈನ್ನಾಗೂ ಸಾಧ್ಯ ಐತಿ. ಆದ್ರೆ ಬೆಟರ್ ನಾವು ಒಬ್ಬರು ಚೆನ್ನೈನಾಗ, ನೀವು ಗೂಗಲ್ನಾಗ ಸರ್ಚ್ ಮಾಡಿ ಸಿಕ್ಕಾಬಿಡ್ತಾರೆ, ಟ್ರೇಡ್ ಮಾರ್ಕ್ ರಿಜಿಸ್ಟ್ರಿ ಅಟೋರ್ನಿ ಅಂತ ಸರ್ಚ್ ಮಾಡಿದ್ರೆ ಸಿಕ್ಕಾಬಿಡ್ತಾರೆ. ಅವ್ರ ಜೊತೆಗೆ ನೀವು ಅವ್ರು ಕರೆಕ್ಟಾಗಿ ಆಫೀಸ್ ಐತಿಲ್ಲ ಅದಿಲ್ಲ ನೀವೆಲ್ಲ ಸ್ವಲ್ಪ ಚೆಕ್ ಮಾಡ್ಕೊಂಡು ಎನ್ಕ್ವೈರಿ ಮಾಡ್ಕೊಂಡು ಅವ್ರು ರೀ ನಿಜವಾಗ್ಲೂ ರಿಯಲ್ ಅಟಾರ್ನಿ ಹೌದು ಅಲ್ಲೋ, ಅವ್ರ ಸರ್ವಿಸ್ ಹೆಂಗೈತಿ, ರೀ ಗೂಗಲ್ ರೇಟಿಂಗ್ ಹೆಂಗೈತಿ, ಅವೆಲ್ಲ ಚೆಕ್ ಮಾಡ್ಕೊಂಡು ನೀವು ಅವ್ರ ಜೊತೆಗೆ ಮಾತಾಡ್ಕೊಂಡು ಟ್ರೇಡ್ ಮಾರ್ಕಿಗೆ ನಿಮ್ಮ ಬ್ರ್ಯಾಂಡ್ ನೇಮಿಗೆ ಅಪ್ಲಿಕೇಶನನ್ನು ಹಾಕಿದ್ರೆ ಆ registration ಪ್ರೊಸೆಸ್ ಏನೈತಲ್ಲ almost up to two years ತನಕ ತಗೋಬೋದು, ಅಥವಾ ಒಂಬತ್ತು ತಿಂಗಳಿಗೆ, ಹತ್ತು ತಿಂಗಳಿಗೆ, ಹನ್ನೆರಡು ತಿಂಗಳಿಗೂ ಆಗ್ಬೋದು. It depends upon ಅವರು ಎಷ್ಟು ದಿನಕ್ಕೆ ನಿಮ್ಮ ಎಕ್ಸಾಮಿನೇಷನ್ ಮಾಡ್ತಾರೆ, ನಿಮ್ಮ ಟ್ರೇಡನ್ನು, ಟ್ರೇಡ್ ಮಾರ್ಕನ್ನು, ಬ್ರ್ಯಾಂಡ್ ನೇಮನ್ನು ಎಷ್ಟು ದಿನಕ್ಕೆ ಎಕ್ಸಾಮಿನೇಷನ್ ಮಾಡ್ತಾನೆ ಮಾಡ್ತಾರೆ. ಆಮೇಲೆ ನಿಮ್ದು ಅದಕ್ಕೇನಾರು ಅವರು ಕ್ವ್ಯಾರಿ ಕೇಳ್ಬೋದು, ಇಂಟರ್ನಲ್ ಅಬ್ಜೆಕ್ಷನ್ ಬರ್ಬೋದು, ಅಥವಾ ಬೇರೆ ಯಾರಾದರೂ ಅಬ್ಜೆಕ್ಷನ್ ಮಾಡ್ಬೋದು. ಅವಕ್ಕೆಲ್ಲ ನಾವು ಆನ್ಸರ್ ಮಾಡಿ ಆಮೇಲೆ ಎಲ್ಲ ಫೈನಲ್ ಆದಮೇಲೆ ಎಕ್ಸಾಮಿನೇಷನ್ ಪಾಸ್ ಆದ್ರೆ ನಮಗೆ ಟ್ರೇಡ್ ಮಾರ್ಕ್ ರಿಜಿಸ್ಟರ್ಡ್ ಅಂತಂದು ಆರ್ ಮಾರ್ಕನ್ನು ಯೂಸ್ ಮಾಡೋದಕ್ಕೆ ನಮಗೆ ನಮಗೆ ಪರ್ಮಿಷನ್ನು ಸಿಕ್ಕಂಗೆ ಆಕತಿ. ಇದು intellectual property ಅಂತಾರೆ ಇದಕ್ಕೆ. ನಾವು ಯಾರಿಗೂ ಕಣ್ಣಿಗೆ ಕಾಣಲ್ಲ, ನಿಮ್ಮದು ವರ್ತ್ ಎಷ್ಟೈತಿ, ನಿಮ್ಮ business ವರ್ತ್ ಎಷ್ಟೈತಿ ಅನ್ನೋದು ಯಾರಿಗೂ ಕಣ್ಣಿಗೆ ಕಾಣಲ್ಲ. ನೀವು ಎಷ್ಟು ಮಾರ್ಕೆಟ್ನಾಗ ನಿಮ್ಮದು good will ಐತಿ ಅನ್ನೋದು ಕಣ್ಣಿಗೆ ಕಾಣಲ್ಲ. ಅದು ಕಾಣಬೇಕು ಅಂತಂದ್ರೆ ನೀವು ಅದನ್ನ ಭಾಳಷ್ಟು ಕಷ್ಟಪಟ್ಟು ದುಡಿದು ಒಂದು ಬ್ರ್ಯಾಂಡನ್ನು, ಒಂದು ಹೆಸರನ್ನು ನಾವು ಮಾರ್ಕೆಟ್ನಾಗ ಮಾಡಿರ್ತೀವಿ. ಹತ್ತತ್ತು ವರ್ಷ, ನೂರು ನೂರು ವರ್ಷ ದುಡ್ದಿರ್ತೀವಿ ಆ ಬ್ರ್ಯಾಂಡ್ನಿಂದ. ಅದಕ್ಕೋಸ್ಕರ ನಾವು ಅದನ್ನ ಉಳಿಸ್ಕೋಬೇಕು ಅಂತಂದ್ರೆ ಮೊದಲು ನಮ್ಮ ಟ್ರೇಡ್ ಮಾರ್ಕನ್ನು, ನಮ್ಮ ಬ್ರ್ಯಾಂಡ್ ನೇಮನ್ನು ನಾವು ರಿಜಿಸ್ಟ್ರ್ ಮಾಡೋದಕ್ಕೆ ಒಂದು ಹತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡೋದ್ರಾಗೆ ಏನೂ ತಪ್ಪಿಲ್ಲ. ಮತ್ತು ಮುಂದೆ ಇದರಿಂದ ದೊಡ್ಡ ಲಾಭ ಆಗೋ ಚಾನ್ಸ್ ಇರ್ತೈತಿ. ಅದಕ್ಕೋಸ್ಕರ ನೀವು ಏನೇ business ಮಾಡಿರಿ, ಏನೇ ಒಂದು ಪ್ರಾಡಕ್ಟನ್ನು ಮಾರ್ಕೆಟ್ನಾಗ ಲಾಂಚ್ ಮಾಡಿರಿ, ಅದಕ್ಕಿಂತ ಮೊದ್ಲು ಒಳ್ಳೆಯ ಹೆಸರನ್ನು ಸೆಲೆಕ್ಟ್ ಮಾಡಿರಿ, ಅದನ್ನು trade mark ರಿಜಿಸ್ಟ್ರಿ ಒಳಗೆ ರಿಜಿಸ್ಟ್ರ್ ಮಾಡಿರಿ. ಮುಂದಿನ ಸಾರಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇಲ್ಲೇ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you so much. ಧನ್ಯವಾದಗಳು.